ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಚಳವಳಿ ಅನ್ನುವಂಥದ್ದು ಅದು ನಿಂತ ನೀರಲ್ಲ, ಅದು ಹರಿಯುವಂಥ ಗಂಗೋತ್ರಿ ಅಂತ. ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋವರೆಗೂ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಒಂದು ದಿನ, ಒಂದು ಗಂಟೆ, ಒಂದು ನಿಮಿಷ ವ್ಯರ್ಥ ಮಾಡಲಾರ್ದೇ ಈ ಮೂಲಕವಾಗಿ ಇವತ್ತು ರಾಜ್ಯಾದ್ಯಂತ ಪ್ರತಿ ಹೋಬಳಿ ಮಟ್ಟದ ಹಿಡ್ಕೊಂಡು ರಾಜ್ಯ ಮಟ್ಟದವರೆಗೆ ಸಮಾಜ ಸಂಘಟನೆ ಆಗ್ತಿರ್ತಕ್ಕಂಥದ್ದನ್ನು ತಮ್ಮೆದುರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಹಿನ್ನೆಲೆ ಒಳಗೆ 7ನೇ ಹಂತದ ಹೋರಾಟವನ್ನು ಈಗಾಗಲೇ ನಾವು ಆರಂಭ ಮಾಡಲಾಗಿದೆ. 7ನೇ ಹಂತದ ಹೋರಾಟದ ಮೊದಲ ಹಂತವಾಗಿ ನಮ್ಮ ಸಮುದಾಯದ ಶಾಸಕರು ಸುಮಾರು 20 ಜನ ಪಂಚಮಸಾಲಿ ಶಾಸಕರು ಸರ್ಕಾರ ರಚನೆ ಆದಮೇಲೆ ಅವರೆಲ್ಲರೂ ಅಧಿವೇಶನದಲ್ಲಿ ಮಾತಾಡಿಲ್ಲ ಎನ್ನುವಂಥ ಒಂದು ನಿರಾಶೆ ನಮ್ಮ ಜನರಿಗೆ ಕಾಡ್ತಾಯಿತ್ತು. ಆ ಉದ್ದೇಶಕ್ಕೋಸ್ಕರವಾಗಿ ಇಡೀ ನಮ್ಮ ಸಮುದಾಯದ ಎಲ್ಲ ಶಾಸಕರುಗಳ ಮನೆಗೆ ನಮ್ಮ ಶ್ರೀಪೀಠದ ಏನೇ ನಮ್ಮ ಪ್ರತಿಷ್ಠೆ ಇರಲಿ, ನಮ್ಮೆಲ್ಲ ಸಮಾಜ ಬಾಂಧವರು ಎಲ್ಲರೂ ಕೂಡಿ ಎಲ್ಲ ಶಾಸಕರ ಮನೆಗೆ ಹೋಗಿ ಆಗ್ರಹ ಪತ್ರ ಚಳವಳಿ ಮಾಡಿದ್ವಿ. ನೀವು ಸರ್ಕಾರ ರಚನೆ ಆದಮೇಲೆ ಒಂದು ವರ್ಷಗಳ ಕಾಲ ಮಾತಾಡಿಲ್ಲ, ಈಗಂತೂ MP election ಮುಗೀತು, ಎಲ್ಲ ಮುಗೀತು, ಇನ್ಮೇಲಾರು ಮಾತಾಡ್ರಿ ನೀವು ರಾಜ್ಯ ಸರ್ಕಾರಕ್ಕೆ ಅಂತೇಳಿ ಆಗ್ರಹ ಮಾಡಿದ. ಪಾಪ ಅವರು ಭಾಳ ಭಕ್ತಿಯಿಂದ ಸ್ವಾಗತ ಮಾಡಿದರು, ಎಲ್ಲ ಮಾಡಿದರು. ಆದರೆ 9 ದಿನಗಳ ಅಧಿವೇಶನದಲ್ಲಿ ಶಾಸಕರುಗಳು ಸ್ಪೀಕರ್ಗೆ ಪತ್ರ ಕೊಟ್ಟರು. ಆದರೆ ಸ್ಪೀಕರ್ ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಒಂದು ಮುಡಾ ಮತ್ತು ವಾಲ್ಮೀಕಿ ನೆಪದೊಳಗಡೆ ಪಂಚಮಸಾಲಿ 20 ಜನ ಶಾಸಕರ ಹಕ್ಕನ್ನು ಮೊಟಕುಗೊಳಿಸುವಂಥ ಪ್ರಯತ್ನವನ್ನು ಸಭಾಧ್ಯಕ್ಷರು ಮಾಡಿದರು, ಸ್ಪೀಕರ್ ಮಾಡಿದರು, ಯಾರಿಗೂ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಆ ಕಾರಣಕ್ಕೋಸ್ಕರ ನಮ್ಮೆಲ್ಲ ಸಮಾಜ ಬಾಂಧವರು ಆಲೋಚನೆ ಮಾಡಿ ಶಾಸಕರಿಗಂತೂ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಅವರ ಧ್ವನಿಯನ್ನು ಅಡಗಿಸುವ ಪ್ರಯತ್ನ ಆಗಿದೆ ಅನ್ನುವಂಥ ಒಂದು ಅನುಮಾನ ನಮಗೆಲ್ಲ ಕಾಡ್ತಾಯಿದೆ. ಆ ದೃಷ್ಟಿಯಲ್ಲಿ ನಮ್ಮ ಸಮುದಾಯದ ಬಹುತೇಕ ಜನ, ಏಕೆ ನಾವೆಲ್ಲ ಕೃಷಿ ಕಾರ್ಮಿಕರು, ಕೃಷಿಯನ್ನು ನಂಬಿರ್ತಕ್ಕಂಥ ಸಮುದಾಯಕ್ಕೆ ಹೆಚ್ಚು ಓದಲಿಕ್ಕೆ ಆರ್ಥಿಕ ತೊಂದರೆ, ಇನ್ನು ಓದಿದರೂ ಸಹ ಎಲ್ಲೇ ಒಂದು ಕಡೆ ಮೆರಿಟ್ ಇದ್ದರೂ ಸಹ ಮೀಸಲಾತಿ ಇಲ್ಲದ ಕಾರಣಕ್ಕೆ ನಮ್ಮ ಸಮುದಾಯದ ಜನ ಸ್ವಾಭಿಮಾನಕ್ಕೋಸ್ಕರ, ಆತ್ಮಗೌರವಕ್ಕೋಸ್ಕರವಾಗಿ ಬಹಳಷ್ಟು ಸಂಖ್ಯೆಯಲ್ಲಿ ಇವತ್ತು ವಕೀಲಿಕೆಯನ್ನು ಓದುವಂಥದ್ದು ನಾವೆಲ್ಲ ಕಂಡಿದ್ದೀವಿ. ಹೆಚ್ಚು ವಕೀಲರಿದ್ದಾರೆ. ಒಂದು ಘನತೆ ಮತ್ತು ಉಪಜೀವನಕ್ಕೋಸ್ಕರವಾಗಿ ಇವತ್ತು ಹೆಚ್ಚು ಜನ ವಕೀಲರು ವೃತ್ತಿ ಮಾಡಕತ್ತಾರೆ. ನಮ್ಮ ಸಮುದಾಯದ ನ್ಯಾಯಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ವಕೀಲರನ್ನು ಸಂಘಟನೆ ಮಾಡಿ ಅವ್ರ ಮೂಲಕವಾಗಿ ಒಂದು ಪ್ರಯತ್ನವನ್ನು, ಹೋರಾಟವನ್ನು ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಹುಬ್ಬಳ್ಳಿ ಜನಕ್ಕೆ ತಿಳಿದಿರಾಗೆ ಮೊದಲ ಪಂಚಮಸಾಲಿ ವಕೀಲರ ಒಂದು ಪೂರ್ವ ಸಭೆಯನ್ನು ಇಲ್ಲೇ ಹುಬ್ಬಳ್ಳಿಯಲ್ಲಿ ಯಶಸ್ವಿಯಾಗಿ ಮಾಡಲಾಯಿತು. ಅದರ ಹಂತವಾಗಿಯೇ ವಕೀಲರು ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಸಭೆಯನ್ನು ಮಾಡಿ ಸರ್ಕಾರದ ನಿಲುವನ್ನು ಖಂಡಿಸಿ ಭಾಳ ದೊಡ್ಡ ಪ್ರತಿಭಟನೆಯನ್ನು ಮಾಡಿದರು. ಅವತ್ತೇ ಗೊತ್ತಾಯಿತು ನಮ್ಮ ವಕೀಲರಲ್ಲಿ ಕೇವಲ ಕಾನೂನು ಜ್ಞಾನ ಮಾತ್ರವಲ್ಲ, ಸಂದರ್ಭ ಬಂದಾಗ ಪ್ರತಿಭಟನೆ ಮಾಡ್ತಾರೆ, ಸಂದರ್ಭ ಬಂದಾಗ ಸ್ಪೀಕರ್ ವಿರುದ್ಧ ಗವರ್ನರ್ಗೆ ಹೋಗಿ ಪತ್ರವನ್ನು ಕೊಡೋದ್ರ ಮೂಲಕವಾಗಿ ಹೋರಾಟವನ್ನು ಗವರ್ನರ್ ಅಂಗಳಕ್ಕೆ ಒಯ್ಯುವಂಥ ಕೆಲಸವನ್ನು ವಕೀಲರು ಮಾಡಿದರು. ಅವತ್ತೇ ನಿರ್ಧಾರ ಮಾಡಿದ್ವಿ, ಒಂದು ರಾಜ್ಯ ಮಟ್ಟದ ಪಂಚಮಸಾಲಿ ವಕೀಲರ ಮಹಾಪರಿಷತ್ತನ್ನು ಮಾಡೋಣ, ಫಸ್ಟ್ ಟೈಮ್ ನಮ್ಮ ವಕೀಲರನ್ನ ಒಗ್ಗೂಡಿಸೋಣ. ಇದುವರೆಗೂ ನಮ್ಮ ಜನಾಂಗದ ಎಲ್ಲ ವಕೀಲರು ಎಂದೂ ಸಹ ಸಮುದಾಯದ ಹೆಸರಲ್ಲಿ ಸಂಘಟನೆ ಆಗಿದ್ದಿಲ್ಲ.